ಹಾಯ್, ಹೆಲೋ, ನಮಸ್ಕಾರ ರೀ. Good morning, welcome back to my channel. ಇವತ್ತು ಶುಕ್ರವಾರ ಬೆಳಗ್ಗೆ ವ್ಲಾಗ್ನ ಶುರು ಮಾಡತ್ತೇನೆ. ಇನ್ನೇನಿಲ್ಲ, ನಾಷ್ಟ ಕೆಲಸ ಮಾಡಬೇಕು. ಸೊ ಬರ್ರಿ, ಇವತ್ತು ನನ್ನ ವ್ಲಾಗ್ಗೆ ತಮ್ಮೆಲ್ರಿಗೂ ಸ್ವಾಗತ. ಫಸ್ಟು ನಾನು ಸುಮ್ಮನೆ ಅಡುಗೆ ಮನೆ ಎಲ್ಲ ಒರೆಸ್ಕೊಳತ್ತೀನಿ. ರಾತ್ರಿ ಮಲಗಬೇಕಾದ್ರೆಲ್ಲ ತೊಳೆದೇನೆ ಮಲ್ಕೊಳ್ಳೋದು, ಆದ್ರೂ ಒಂದು ರೌಂಡ್ ಹಾಗೆ ಒರೆಸ್ಕೊಳ್ಳೋನು ಅಂದ್ಕೊಂಡು ಒಂದು ರೌಂಡ್ ಹಾಗೆ ಒರೆಸ್ಕೊಂಡು ನೆಕ್ಸ್ಟು ನಾನು ಬಿಸಿನೀರೇ ಕುಡಿಯೋದು. ಅದಾದಮೇಲೆ ನಾನು ನಾಷ್ಟ ಕೆಲಸ ಮಾಡೋದು ನೋಡಿರಿ. ಈಗ ಹೆಚ್ಚು ಕಮ್ಮಿ 7 ಗಂಟೆ ಆಗಕ್ಕೆ ಬಂದಿತ್ತು. 7ಕ್ಕಂದ್ರೆ ನಾನು ನಾಷ್ಟ ಶುರು ಮಾಡಿದ್ರೆ ಕರೆಕ್ಟಾಗಿ ಚಿಂಟು ತಿನ್ನೋ ಟೈಮ್ಗೆ ಕೊಟ್ಟಿರ್ತೇನೆ ನಾನು. ಚಿಯಾ ಸೀಡ್ಸ್ ನೆನೆಸಿಟ್ಟಿದ್ದೆ ಒಂದು ಗ್ಲಾಸ್ ಇದ್ರೊಳಗೆ ರಾತ್ರಿ ಮಲ್ಕೋಬೇಕಾದ್ರೆ. ಅದಕ್ಕೆ ನಿಂಬೆಹಣ್ಣು ಹಿಂಡಿ ಕುಡಿಬೇಕಂತ ಅಂದ್ಕೊಂಡೇನಿ. ಯಾಕೋ ಸ್ವಲ್ಪ ಹೀಟ್ ಅನ್ಸತ್ತಿತ್ತು, ಹಾಗಾಗಿ ನೈಟ ಅಂದ್ಕೊಂಡಿದ್ನಿ ಎದ್ದ ತಕ್ಷಣ ಚಿಯಾ ಸೀಡ್ಸನ್ನ ವಾಟ್ರ್ ಕುಡಿಯೋಣ ಅಂದ್ಕೊಂಡು. ಮತ್ತು ಬಿಸಿನೀರೊಳಗೆ ನಿಂಬೆಹಣ್ಣು ಹಿಂಡಬಾರ್ದು ಅಂತಾರೆ, ಹಾಗಾಗಿ ನಾನು ಚಿಯಾ ಸೀಡ್ಸ್ಗೆ ಫಸ್ಟು ನಿಂಬೆಹಣ್ಣು ಹಿಂಡ್ಕೊಂಡೀನಿ. ಅದ್ರಾಗ ಸ್ವಲ್ಪ ನೀರಿದ್ದು ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ಬಿಸಿನೀರನ್ನು ಗ್ಲಾಸ್ಗೆ ಸೇರಿಸ್ಕೊಳತ್ತೇನೆ. ಗ್ರೀನ್ ಟೀ ಕುಡಿತೇನೆ ಹೆಚ್ಚಾಗಿ ನಾನು. ಯಾವಾಗ ಯಾವಾಗ ಇದ್ದರೂ ಈ ಥರ ಚಿಯಾ ಸೀಡ್ಸ್ನು ಕುಡ್ದಿರ್ತೇನೆ. ಸೊ ಬರ್ರೀಗ ಚಿಯಾ ಸೀಡ್ಸ್ ಕುಡ್ದಾದ್ಮೇಲೆ ನಾಷ್ಟ ಕೆಲಸ ಶುರು ಮಾಡ್ತೇನೆ. ನಾಷ್ಟಕ್ಕೆ ಇವತ್ತು ನಾನು ಪಾಸ್ತಾ ಮಾಡಬೇಕು ಅಂತ ಅಂದ್ಕೊಂಡೇನಿ. ಏನೂ ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ನಾಗಿ ಬೆಳಗ್ಗೆ ಎದ್ದ ತಕ್ಷಣ ತಲೆಯಾಗ ಬಂದಿದ್ದು, ಹಾಗಾಗಿ ಈಗ ಮಾಡಾಕತ್ನಿ. ಈಗ ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡಾದ್ಮೇಲೆ, ಎಣ್ಣೆ ಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕ್ಯಾಬೇಜು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೀನ್ಸು, ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು, ಉಳ್ಳಾಗಡ್ಡಿ ಎಲ್ಲ ಕಾಯಿಪಲ್ಯನೂ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳತ್ತೀನಿ. ಇದನ್ನು ಮಾಡೋಕ್ಕೇನು ಟೈಮ್ ಭಾಳ ಹತ್ತೋದಿಲ್ಲ ರೀ, ಜಸ್ಟ್ ಈ ತರಕಾರಿ ಎಲ್ಲ ಕಟ್ ಬೇಕಲ್ಲ, ಅದಕ್ಕೇ ಟೈಮ್ ಹಿಡಿಯೋದು. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ 2 ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಕೂಡ ಸೇರಿಸ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೋಬೇಕಾಗ್ತೈತಿ. ನನಗೆ ಮೊದಲೇ ಪ್ಲ್ಯಾನಿಂಗ್ ಇದ್ದಿದ್ರೆ ಸ್ವಲ್ಪ ಚೀಸ್ ತರಿಸಿರ್ತಿದ್ನಿ, ಇನ್ನೂ ಟೇಸ್ಟಾಗಿರೋದಿತ್ತು ಪಾಸ್ತಾ. ಈಗ ನೋಡಿರಿ, ಸೆಜ್ವಾನ್ ಫ್ರೈಡ್ ರೈಸ್ ಮಸಾಲ ಹಾಕತ್ತೀನಿ. ನೂಡಲ್ಸ್ ಮಸಾಲ ಹಾಕಿರ್ತಿದ್ನಿ, ನೂಡಲ್ಸ್ ಮಸಾಲ ಖಾಲಿಯಾಗಿತ್ತು, ಹಾಗಾಗಿ ಎಕ್ಸ್ಟ್ರಾ ಟೇಸ್ಟ್ ಇರಲಿ ಅಂದ್ಕೊಂಡು 2 ಪ್ಯಾಕೆಟಷ್ಟು ಫ್ರೈಡ್ ರೈಸ್ ಪೌಡ್ರನ್ನ ಸೇರಿಸ್ಕೊಂಡೇನಿ. ಈಗ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆಲ್ರೆಡಿ ನೋಡಿರಿ MTRದು ಮ್ಯಾಕ್ರೋನಿನ ಕುದಿಸ್ಕೊಂಡು ತಣ್ಣಗಾಕ್ಬಿಟ್ಟಿದ್ನಿ. ಸ್ವಲ್ಪ ಜಾಸ್ತಿ ಕುದಿಸ್ಕೊಂಡ್ನಿ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಕುದ್ದಂಗೆ ಅನ್ಸತ್ತಿರ್ಬೋದು, ನಿಮ್ಗೆ ನೋಡ್ರೆ ಗೊತ್ತಾಗತ್ತಿರ್ಬೋದು. ಬೇಗ ತೆಗಿಬೇಕಾಗಿತ್ತು. 2 ಪ್ಯಾಕೆಟ್ ಅಷ್ಟು ಮ್ಯಾಕ್ರೋನಿನ ಕುದಿಸ್ಕೊಂಡೇನಿ. ಒಂದಾದ್ರೆ ಭಾಳ ಕಡಿಮೆ ಆಗ್ತೈತಿ, ಎರಡಾದ್ರೆ ಸ್ವಲ್ಪ ಈ ಥರ ಜಾಸ್ತಿ ಆಗಿಬಿಡ್ತೈತಿ. ಸಂಜೆ ಏನು ಮಾಡ್ಬೇಕು ಅಂದ್ಕೊಂಡೇನಿ, ಉಳಿದಿರೋ ಮ್ಯಾಕ್ರೋನಿಗೆ ಸ್ವಲ್ಪ ಚೀಸ್ ತರಿಸಿ ಮಿಕ್ಸ್ ಮಾಡಿ ಬಿಸಿ ಮಾಡಿಕೊಟ್ರೆ ಶ್ರೇಯಸ್ ಮತ್ತು ಚಿಂಟು ಇಬ್ಬರು ಇಷ್ಟಪಟ್ಟು ತಿಂತಾರೆ ಇದನ್ನು. ಸೊ ಬಿಸಿ ಬಿಸಿಯಾದ ಪಾಸ್ತಾ ರೆಡಿ ಆಯ್ತು ನೋಡಿರಿ. ಯಾವಾಗಲಾದರೂ ಮಾಡಿರ್ತೇನೆ ನಾನು ಲಂಚ್ ಬಾಕ್ಸ್ಗೆ. ತಿನ್ನಪ್ಪ. ನೋಡ್ರಿ, ನಮ್ಮ ಚಿಂಟುನ ನಾಷ್ಟ ನಡ್ದೈತಿ. ಅವ್ನಿಗೆ ಅದ್ರೊಳಗೆ ಏನೋ ಟೇಸ್ಟ್ ಹತ್ವಲ್ತಂತ, ಪಾಸ್ತಾ ಯಾಕೋ ಟೇಸ್ಟ್ ಅನಿಸ್ವಲ್ತಂತ ಹೇಳಿ ಸ್ವಲ್ಪ ಸಾಸ್ ಹಾಕ್ಕೊಂಡು ತಿನ್ನತ್ತಾನು. ಇದ್ರಾಗ ಯಾವಾಗ ನಾನು ಚೀಸ್ ಹಾಕಿ ಮಾಡ್ತಿದ್ದೆನಲ್ಲ, ಅದೊಂಥರ ಎಕ್ಸ್ಟ್ರಾ ಟೇಸ್ಟ್ ಅನ್ಸೋದು. ಇವತ್ತು ಏನೂ ಇಲ್ಲ, ಬರೀ ವೆಜಿಟೇಬಲ್ಸ್ ಅನ್ನಂತಲೇ ಅವ್ನಿಗೊಂದು ಸ್ವಲ್ಪ ಅದು ಟೇಸ್ಟ್ ಅನ್ನಿಸ್ವಲ್ತು. ನೋಡಿರಿ, 8:10 ಆಗೈತೆ ಟೈಮು. ಬೇಗ ತಿನ್ನತ್ತೇನೆ. ಇನ್ನು ಕರೆಕ್ಟಾಗಿ 15 ನಿಮಿಷ ಐತೆ. 8:25ಕ್ಕಂದ್ರೆ ಚಿಂಟುನ ಬಸ್ ಬರ್ತೈತಿ. ಚೀಸ್ ಹಾಕಿದ್ರೆ ಏನು ಕೊಟ್ಟರು ಅವ್ರಿಗೆ ಟೇಸ್ಟ್ ಹತ್ತತಿ, ಶ್ರೇಯಸ್ಗಾಗಲಿ ಇವನಿಗೆ ಆಗಲಿ ಅಷ್ಟಿಷ್ಟ ಅವ್ರಿಗೆ ಇಬ್ರಿಗೂ. ಚೀಸ್ ಹಾಕಿ ಕೊಡಬೇಕು ಒಟ್ಟು ಏನೇ ಕೊಟ್ಟರು. ನಿನ್ನೆ ಪ್ಲ್ಯಾನಿಂಗ್ ಇದ್ದಿದ್ರೆ ಚೀಸ್ ಎಲ್ಲ ತರಿಸಿಟ್ಟಿರ್ತಿದ್ನಿ ನಾನು. ಸಡನ್ ಪ್ಲ್ಯಾನಿಂಗ್ ಇವತ್ತು ನಾಷ್ಟ. ಚಲೋ ಆತತಿ ಚಿಂಟು, ಇಷ್ಟ ಆಯಿತು ನೋಡ್ರಿ. ನಮ್ಮ ಚಿಂಟು ಬರೀ ಇನ್ಶರ್ಟ್ ಮಾಡ್ಕೊಳಕನ 10 ನಿಮಿಷ ತೊಗೋತಾನು. ಒಟ್ಟು ಪರ್ಫೆಕ್ಟ್ ಆಗ್ಬೇಕು, ಏನು ಮಾಡಿದ್ರು ಅವನಿಗೆ ಪರ್ಫೆಕ್ಟ್ ಆಗಬೇಕು. ಬಿಚ್ಚೋದು ಹಾಕೋದು, ಬಿಚ್ಚೋದು ಹಾಕೋದು, ಒಂದು ಇಷ್ಟು ಲೈನ್ ಬರಬಾರ್ದು ಶರ್ಟ್ ಒಳಗೆ. ಮತ್ತು ಬಿಚ್ಚೋದು. ಏನು 20 ಸಲ ತೆಗಿಯೋದು ಹಾಕೋದು, ತೆಗಿಯೋದು ಹಾಕೋದು, ನೋಡಿ ನೋಡಿ ತಲೆ ಕೆಟ್ಬಿಟ್ಟತಿ ಒಂದು. ಬೇಗ ನೋಡ್ರಿ, ಇನ್ನು 2 ನಿಮಿಷ ಐತೆ, ಅಷ್ಟ್ರಾಗ ರೆಡಿ ಆಗಬೇಕು. ಬೇಗ ಎಲ್ಲದ್ರೊಳಗೂ ಪರ್ಫೆಕ್ಟ್ ಇರಬೇಕು ಅವನಿಗೆ. ನಮ್ಮ ಚಿಂಟು ನೋಡ್ರಿ ಕೊನೆಗೂ ರೆಡಿಯಾಗಿ ಹೊಂಟ. 20 ಸಾರಿ ರೆಡಿ ಆಗಿ ಆಗಿ. ಅಲ್ಲ ಚಿಂಟು, ಇನ್ನೇನು ಮರ್ತಿ? ಐ ನೋಡ್ ಬೇಗ, ಇನ್ನು ಬಂದಿರ್ಬೋದು ಬಸ್. ಬಾಯ್. ಶ್ರೇಯಸ್ ಪಾಪ ಇವನ್ ಲಗೇಜ್ ಹೊತ್ಕೊಂಡು ಅಡ್ಡಾಡ್ದ ಅಡ್ಡಾಡ್ದ ಚಿಂಟುಂದು ಅಷ್ಟ ಮುಂದೆ ಮಾಡ್ಸಾಕು. ನೋಡ್ರಿ, ಚಾಕ್ಲೇಟ್ ಮರ್ತು ಹೊಂಟಾನ. ಬಾಯ್.
ಹಂಗೆ ಇವತ್ತು ಆಷಾಢದ 4ನೇ ಶುಕ್ರವಾರ, ಕೊನೆ ಶುಕ್ರವಾರ ಆಗಿರೋದ್ರಿಂದ ಮೇನ್ ಪೂಜೆ ಕೆಲಸ ಭಾಳ ಇರ್ತದೆ ನಂದು. ಮತ್ತು ಬೇಗನ ನಾನು ಬಾಗಿಲು ತೊಳಿಬೇಕಾಗಿತ್ತು, ಇವತ್ತು ತೊಳೆಯೋಕ್ಕಾಗಲಿಲ್ಲ. ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ ಬಾಗಿಲು ತೊಳೆಯೋದು ಈಗ ಇಟ್ಕೊಂಡಿದ್ನಿ ನೋಡಿರಿ. ಮತ್ತು ತುಳಸಿ ಗಿಡದ ಮುಂದಂತೂ ನಾನು ಲಕ್ಷ್ಮೀ ಪಾದನ ಈ ರೀತಿ ಹಾಕೋದು ನಂಗೆ ಭಾಳ ಇಷ್ಟ. ಈ ಲಕ್ಷ್ಮೀ ಪಾದ ಹಾಕ್ತೇನಲ್ಲ ನಾನು ತುಳಸಿ ಗಿಡದ ಮುಂದೆ, ಒಂಥರ ಟ್ರೆಡಿಷ್ನಲ್ ಲುಕ್ ಅನಿಸ್ತದೆ, ನಂಗಂತೂ ಭಾಳ ಇಷ್ಟ. ಮಾರ್ನಿಂಗ್ ಎದ್ದ ತಕ್ಷಣ ಒಂದು 5:30 6 ಗಂಟೆಗೆ ತೊಳಿತಿದ್ನಿ, ಇವತ್ತೇ ಲೇಟಾಗಿದ್ದು ನೋಡಿರಿ. ಒಂಥರ ಟೆನ್ಷನ್ ಅನ್ಸತ್ತೈತಿ, ಇವತ್ತು ಶುಕ್ರವಾರ ಪೂಜೆ ಬೇರೆ, ಎಲ್ಲ ಲೇಟ್ ಲೇಟ್ ಆಗತ್ತೈತಲ್ಲಪ್ಪ ಅಂತ. ಮತ್ತು ಬಾಗಿಲು ಮುಂದೆ ಈ ರೀತಿ ರಂಗೋಲಿ ಬಿಡ್ಸೇನಿ ನೋಡಿರಿ. ಹಂಗೆ ಮಾರ್ನಿಂಗ್ ನೆಲ ಒರೆಸೋದು ಗುಡಿಸೋದು ಎಲ್ಲ ಆಯಿತು. ಈಗ ಏನಪ್ಪ ಅಂದರೆ ದೇವ್ರ ಪೂಜೆ ಕೆಲಸ ಶುರುವಾಗಿತ್ತು. ಪ್ರತಿ ಶುಕ್ರವಾರ ಇದೊಂದು ರುಟೀನ್ ಇಟ್ಕೊಂಡ್ಬಿಟ್ಟೆ ನಾನು, ದೇವ್ರ ಮನೆ ಬಾಗಿಲೆಲ್ಲ ಒರೆಸ್ಕೊಳ್ಳೋದು. ಡೈಲಿ ಅಂತೂ ಆಗೋದಿಲ್ಲ, ಅದೊಂದು ಮತ್ತು ಶುಕ್ರವಾರ ಶುಕ್ರವಾರ ಅಂದಮೇಲೆ ಕ್ಲೀನಾಗಿರ್ತೈತಲ್ಲ, ಹಾಗಾಗಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ನೆಕ್ಸ್ಟು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟೆ ನಾನು ಆಲ್ರೆಡಿ. ಮತ್ತು ದೇವ್ರ ಮನೆ ಒರೆಸಿ ದೇವ್ರ ಸಾಮಾನೆಲ್ಲ ತೊಳೆದಾಗಿತ್ತು. ಮತ್ತು ಇದು ಬಿಟ್ಟರೆ ಹಿಂಗೆ ಉಳ್ದ ಬಿಡ್ತೈತೆ ಅಂದ್ಕೊಂಡು ದೇವ್ರ ಮನೆ ಬಾಗಿಲೂ ಒಂದು ಸಾರಿ ಒರ್ಸತ್ತಿದ್ನಿ. ಒಂಥರ ಫ್ರೆಶ್ ಅನ್ನಿಸ್ತತಿ, ಇಲ್ಲ ಅಂದರೆ ನನಗೆ ಅಲ್ಲಲ್ಲೇ ಇಟ್ಟು ಬರೀ ಪೂಜೆ ಮಾಡೋದು ಇಷ್ಟ ಆಗೋದಿಲ್ಲ. ಹಂಗೆ ಇನ್ನು ಶ್ರಾವಣನೂ ಬಂತಲ್ರಿ, ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ಬೇಕು ಅಂತ ಅಂದ್ಕೊಂಡೇನಿ. ಒಬ್ಬಾಕಿನ ಮಾಡೋದು, ನನಗೇನು ಯಾರೂ ಹೆಲ್ಪ್ ಅಂತ <laughs> ಯಾರೂ ಇಲ್ಲ. ನಮ್ಮ ಮನೆಯವ್ರು ಅವ್ರ ಕೆಲಸದೊಳಗೆ ಬ್ಯುಸಿ ಇರ್ತಾರೆ, ಮತ್ತು ಇನ್ಯಾರು ಅದಾರ ನನಗೆ ಹೆಲ್ಪ್ ಮಾಡೋಕ್ಕೆ? ನಾನೇ ಮಾಡಬೇಕಲ್ಲ, ಒಂದೊಂದೇ ದಿವಸ ಒಂದೊಂದೇ ರೂಮು ಆ ಥರ ಮಾಡ್ಕೊತ ಬರ್ಬೇಕು ಅಂದ್ಕೊಂಡೇನಿ. ಭಾಳೇನು ಧೂಳು ಹೊಲಸಾಗಿರೋದಿಲ್ಲ, ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ತಿರ್ತೇನಲ್ಲ, ಜಸ್ಟ್ ಹಬ್ಬ ಬಂತು ಒಂಥರ ಕ್ಲೀನ್ ಮಾಡಿದ್ನಿ ಅನ್ನಿಸ್ಬೇಕು, ಮತ್ತು ಮನೆ ಫ್ರೆಶ್ ಅನ್ನಿಸ್ಬೇಕು. ಹಾಗಾಗಿ ಒಂದು ರೌಂಡ್ ಲೈಟಾಗಿ ಕ್ಲೀನ್ ಮಾಡ್ಕೊಂಬಂದಿರ್ತೇನೆ. ವರ್ಷದಾಗ ಒಂದೇ ಸಾರಿ ಎರಡು ಸಾರಿ ಕ್ಲೀನ್ ಅಂದ್ರೆ ಭಾಳ ಹೊಲಸು ಹಿಡ್ದಿರ್ತೈತಿ. ನಾನು ಡೈಲಿ ಅದೇ ಕೆಲಸ, ಏನಾದರೂ ಕ್ಲೀನ್ ಮಾಡ್ತಾನೆ ಇರ್ತೇನೆ, ಹಾಗಾಗಿ ಹಾಗೇನು ಹೊಲಸಾಗಿರೋದಿಲ್ಲ.
ನೋಡಿರಿ ಪೂಜೆ ಈ ರೀತಿ ಬಂದತ್ತಿ. ಹೂ ಎಷ್ಟು ಚಂದ ಏರಿಸ್ತೇವಲ್ಲ ಅಷ್ಟು ಚಂದ ಪೂಜೆ ಕಳೆ ಬರ್ತೈತಿ. ಮತ್ತು ನಾನು ನಿನ್ನೆ ಶಾಪಿಂಗ್ ವ್ಲಾಗ್ ಒಳಗೆ ತೋರಿಸಿದ್ನಲ್ಲ, ಒಂದು ಸಿಲ್ವರ್ ಕಲರ್ದು ಒಂದು ಸ್ಟ್ಯಾಂಡ್ ತಂದಿದ್ನಿ. ಅದ್ರ ಮೇಲೆ ಎಲ್ಲ ಸಿಲ್ವರ್ ಮೂರ್ತಿ ಇಡ್ತೇನೆ ಅಂತ ಹೇಳಿದ್ನಿ, ಬೆಳ್ಳಿ ಮೂರ್ತಿ ಎಲ್ಲ ಕರೆಕ್ಟಾಗಿ ಮ್ಯಾಚ್ ಆಗೈತಿ ಅಂದ್ಕೊಂಡು ತಂದಿದ್ದಕ್ಕೂ ಚಲೋ ಆಯಿತು. ಎಷ್ಟು ಚಂದ ಅಲ್ಲಿಗೆ ಕರೆಕ್ಟಾಗಿ ಅವಕ್ಕೆ ಹೇಳಿ ಮಾಡಿಸ್ದಂಗೆ ಆಗೈತಿ ವಿಗ್ರಹಕ್ಕೆ ಅಂತ ಅನ್ಸತ್ತಿತ್ತು. ಇಲ್ಲಾಂದ್ರೆ ನೆಲದ ಮೇಲೆ ಇಡಬೇಕಾಗ್ತಿತ್ತು, ಇಲ್ಲಿ ಪ್ಲೇಟ್ ಒಳಗೆ ಇಡಬೇಕಾಗ್ತಿತ್ತು. ಆದ್ರೆ ಅವು ಎದ್ದು ಕಾಣಿಸ್ತಿರ್ಲಿಲ್ಲ ನಾವು ಎಷ್ಟೋ ಚೆಂದಾಗಿ ಪೂಜೆ ಮಾಡಿದರು. ಸ್ವಲ್ಪ ಹೈಟ್ ಒಳಗೆ ಇಟ್ಟಿರೋದ್ರಿಂದ ಚಂದ ಅನ್ಸಕತ್ತಿತ್ತು. ಪೂಜೆ ಎಲ್ಲ ಆದಮೇಲೆ ಅದೊಂದು ಕಳೆನೇ ಬೇರೆ ನೋಡಿರಿ, ಎಷ್ಟು ಚಂದ ಅನ್ಸಕತ್ತೈತಿ. ಹಂಗೆ ನೋಡಿರಿ ಹಸು ಅಂತೂ ಸಿಕ್ಕಾಪಟ್ಟೆ ಆಗಿತ್ತು. ಪೂಜೆ ಎಲ್ಲ ಮುಗಿದ ಮೇಲೆ ಎಲ್ಲ ನಾಷ್ಟ ಮಾಡ್ಬೇಕು. ಹಾಗಾಗಿ ಎಲ್ಲ ಕೆಲಸ ಮಾಡಿ ಲಾಸ್ಟಿಗೆ ನಾಷ್ಟ ಮಾಡತ್ತೇನೆ. ಒಂಥರ ಯಾವಾಗ ನಾಷ್ಟ ಮಾಡ್ತೇನೇನೋ ಅನ್ನುವಷ್ಟು ಹಸಿವು ಅನ್ಸಾಕತ್ತಿತ್ತು. ಎಲ್ಲರೂ ಆಯಿತು ನಾಷ್ಟ. ಯಾವಾಗಂದ್ರೆ ಚಿಂಟು ಹೋದ ತಕ್ಷಣ ನಮ್ಮ ಮನೆಯವರು ಮತ್ತು ಶ್ರೇಯಸ್ಸು ತಿಂದುಬಿಟ್ರು. 9 ಗಂಟೆಗೆ ಮುಗ್ದಿತ್ತು. ಅದಾದಮೇಲೆ ನಾನು ನನ್ನ ಕೆಲಸ ಶುರು ಮಾಡಿ ಮುಗಿಸಿ ತಿನ್ನೋಕೆ ಸ್ವಲ್ಪ ಲೇಟ್ ಆಗೇ ಬಿಡ್ತು. ಶುಕ್ರವಾರ ಮಾತ್ರ ಸ್ವಲ್ಪ ಎಲ್ಲ ಪಾಲಿಸ್ತೇನೆ ನಾನು. ಉಳಿದಿರೋ ದಿವಸ ಏನಾಗ್ತೈತಿ, ಒಂದೊಂದು ದಿವಸ ಲೇಟ್ ಆಗೋ ಥರ ಇದ್ದರೆ ನಾಷ್ಟ ಮಾಡಿಬಿಟ್ಟಿರ್ತೇನೆ. ನೀರು ದೋಸೆ ಮಾಡಿದ್ನಿ ಪಾಸ್ತಾ ಜೊತೆ ಇವತ್ತು. ನನಗೆ ನೀರು ದೋಸೆನ ತಿನ್ನಬೇಕು ಅಂತ ಅನ್ಸತ್ತಿತ್ತು, ಹಾಗಾಗಿ ಬೇಗ ಬೇಗ ಮಾಡ್ಕೊಳಕತ್ಬಿಟ್ಟಿದ್ದು ನೋಡಿರಿ ನಾಷ್ಟ.
ಹಂಗೆ ನೋಡಿರಿ, ಪೂಜೆ ಮಾಡಿ ನಾಷ್ಟ ಮಾಡೋಷ್ಟೊತ್ತಿಗೆ 10:30. ನೀರು ದೋಸೆ ಮಾಡ್ಕೊಂಡೇನಿ. ನೀರು ದೋಸೆನೂ ಎಕ್ಸ್ಟ್ರಾ ನಾನು ಮಾಡಿದ್ನಿ. ಸ್ಕೂಲ್ಗೆ ಪಾಸ್ತಾ, ಮೇಲೆ ಮನ್ಯಾಗ ನೀರು ದೋಸೆ ಆಯಿತು. ನಿನ್ನೆದು ಗೊಜ್ಜಿತ್ತು, ಅವರೆಕಾಳ್ದು ಗೊಜ್ಜು ಮಾಡಿದ್ನಿ. ಹಾಗಾಗಿ ಇನ್ನೇನು ಎಕ್ಸ್ಟ್ರಾ ಕೆಲಸ ಇಲ್ಲ ಅಂದ್ಕೊಂಡು ನೀರು ದೋಸೆಗೂ ನೆನೆಸಿಟ್ಟಿದ್ನಿ ಅಕ್ಕಿ. ಸೊ ಎರಡು ಥರ ನಾಷ್ಟ ಆಯ್ತು ಇವತ್ತು. ಸಿಕ್ಕಾಪಟ್ಟೆ ಹಸಿವಾಗೈತಿ, 10:30 ಆಯ್ತು ನೋಡಿ. ಇಷ್ಟು ನಾನು ಅರ್ಜೆಂಟ್ ಅರ್ಜೆಂಟ್ ಒಳಗೆ ಎಲ್ಲ ಮುಗಿಸಿ ನಾಷ್ಟ ಮಾಡೋಕೆ 10:30 ಆಯಿತು. ಮತ್ತು ಲಲಿತಾ ಸಹಸ್ರನಾಮನೂ ನಾನು ಮಿಸ್ ಮಾಡೋದಿಲ್ಲ, ಪ್ರತಿ ವಾರ ಓದೇ ಓದ್ತೇನೆ. ಬೆಳಗ್ಗೆ ಪೂಜೆ ಆದ ತಕ್ಷಣ ಲಲಿತಾ ಸಹಸ್ರನಾಮ ಓದಿದ್ನಿ. ಈಗ ನಾಷ್ಟ ಮಾಡಬೇಕು.
ಹಂಗೆ ಹೊರಗಡೆ ನೋಡ್ರಿ ಬಿಸಿಲು ಭಾಳ ಚಂದ ಬಂದೈತಿ. ಒಂದು 10 ನಿಮಿಷ ಹಾಗೆ ಬಿಸಿಲು ಕಾಯಿಸ್ಕೊಳ್ಳೋಣ ಅಂತ ಬಂದೇನಿ. ಒಳಗೆ ಸಿಕ್ಕಾಪಟ್ಟೆ ಒಂಥರ ಚಳಿ ಚಳಿ ಅನ್ಸದಿತ್ತು. ನೋಡಿರಿ 12:30, ಬಿಸಿಲು ಚಂದ ಬಿದ್ದೈತಿ. ಭಾಳ ದಿವಸ ಆದಮೇಲೆ ಡೈಲಿ ಮಳೆ ಬರೋ ಥರನ ಅನ್ಸೋದು. ಮತ್ತು ಬೆಳಗ್ಗೆ ಬೇಗ ಬಿಸಿಲು ಬಿತ್ತಲ್ಲ, 9 ಗಂಟೆಗೆ ವಾಷಿಂಗ್ ಮಷಿನ್ಗೆ ಹಾಕ್ಬಿಟ್ನಿ, ಅರಿವೆಲ್ಲ ಒಣಗಿಬಿಡ್ತಾವೆ ಅಂಥೇಳಿ. ಒಂದು 10 ನಿಮಿಷ ಇಲ್ಲೇ ನಿಂತು ಬಿಸಿಲು ಕಾಯಿಸ್ಕೋಬೇಕು. ಕಾಲೆಲ್ಲ ಒಂಥರ ತಂಪು ತಂಪು ಅನ್ಸಕತ್ತಿದ್ದು. ಹಂಗೆ ನಾನು ಮೀಶೋದಿಂದ ಕೆಲವೊಂದು ಐಟಮ್ಸ್ ತರಿಸಿದ್ನಿ ವರಮಹಾಲಕ್ಷ್ಮಿ ಹಬ್ಬದ ಡೆಕೋರೇಷನ್ಗೆ ಅಂತೇಳಿ. ಆಲ್ರೆಡಿ 2 ವರ್ಷದಿಂದನೂ ತೊಗೋಬೇಕಂತಿದ್ನಿ, ಸುಮ್ಮನೆ ಯಾಕೆ ಯಾಕೆ ಅನ್ಸೋದು. ಅಂದ್ರೆ ಒಮ್ಮೆ ತೊಗೋಬೇಕು, ಇನ್ನೊಂದು ಸರಿ ಬೇಡ, ಸುಮ್ಮನೆ ಎಷ್ಟು ಅಂತ ಒಂದು ಐಟಮ್ಸ್ ತರಿಸೋದು ಅನ್ಸೋದು. ಆದರೆ ಒಂದು 3-4 ಐಟಮ್ಸ್ ಮಾತ್ರ ಅದು ಬೇಕೇ ಬೇಕಾಗಿತ್ತು.
ನಾಳೆ ನಾಳೆ ಅನ್ನೋದು ಬೇಡ, ಹೆಂಗೂ ಹಬ್ಬ ಬಂದೈತಿ, ಒಂದು ಸರಿ ತೊಗೊಂಡ್ಬಿಟ್ರೆ ಅವು ಪರ್ಮನೆಂಟ್ ಹೆಂಗೂ ಯೂಸ್ ಮಾಡ್ಕೋಬೋದಲ್ಲ, ಸೇಫಾಗಿ ಇಟ್ಬಿಟ್ರೆ ಆಯಿತು ಅಂದ್ಕೊಂಡು ಒಂದೊಂದು ಬುಕ್ ಮಾಡಿದ್ನಿ. ಅವೆಲ್ಲ ಬರೋಕ್ಕೆ ಟೈಮ್ ಹಿಡೀತು. ಆಲ್ರೆಡಿ ಒಂದು 10 ದಿವ್ಸದ ಹಿಂದೆ ನಾನು ಬುಕ್ ಮಾಡಿದ್ದು. ಒಂದೊಂದೇ ಒಂದೊಂದೇ ಅನ್ನೋಷ್ಟೊತ್ತಿಗೆ ಈಗ ಎಲ್ಲ ಐಟಮ್ಸ್ ಬಂದು ನಾವು ಒಂದು 4 ಐಟಮ್ಸ್ ಬುಕ್ ಮಾಡಿದ್ನಿ. ವರಮಹಾಲಕ್ಷ್ಮಿ ಹಬ್ಬದೊಳಗೆ ಅವನ್ನೆಲ್ಲ ಇಟ್ಟು ಡೆಕೋರೇಟ್ ಮಾಡಿದ್ರೆ ಚಂದ ಅನಿಸ್ತೈತಿ ಪೂಜೆ. ಅದು ಒಂದು ಕಳೆನೇ ಬೇರೆ ಅಂತ ಹೇಳ್ಬೋದು. ನಾವು ಎಷ್ಟು ಚಂದ ಅಲಂಕಾರ ಮಾಡ್ತೇವಲ್ಲ ಅಷ್ಟು ಚಂದ ಕಾಣಿಸ್ತೈತಿ ಪೂಜೆ. ನನಗೆ ಅದ್ರೊಳಗೆ ಭಾಳ ಇಂಟ್ರೆಸ್ಟು. ನಾನು ಒಟ್ಟಿನಲ್ಲಿ ಏನಾದರೂ ಚಂದ ಅನ್ಸಿದ್ರೆ ತೊಗೋತಿರ್ತೇನೆ. ಲಕ್ಷ್ಮೀ ನಮಗೋಸ್ಕರ ಅಷ್ಟೊಂದು ಕೊಟ್ಟಿದ್ದಾಳೆ ಅಂದಮೇಲೆ ಒಂದು ಇಷ್ಟಾದರೂ ನಾವು ಮಾಡ್ಬೋದಲ್ಲ. ಹಂಗಾಗಿ ನನಗೆ ಎಷ್ಟು ಶಕ್ತಿ ಐತಲ್ಲ ಅಷ್ಟರೊಳಗೆ ನಾನು ಏನಾದರೂ ನನಗೆ ಇಷ್ಟಪಡುವಂತಹ ಇಂಥ ಐಟಮ್ಸ್ನ ತರಿಸ್ತಿರ್ತೇನೆ. ಮೇನ್ ಏನಂದ್ರೆ ನನಗೆ ಈ ಥರ ಡೆಕೋರೇಷನ್ ಮಾಡೋದು ಹಬ್ಬದೊಳಗೆಲ್ಲ ಭಾಳ ಇಷ್ಟ. ಇವೆಲ್ಲ ಐಟಮ್ಸು ನಾವು ವರಮಹಾಲಕ್ಷ್ಮಿ ಹಬ್ಬ ಅಂತಲ್ಲ, ಗಣೇಶ ಹಬ್ಬ, ದೀಪಾವಳಿ ಟೈಮ್ದಾಗೆಲ್ಲ ಯೂಸ್ ಮಾಡ್ಕೋಬೋದು. ಬರ್ರೀಗ ಏನೇನು ತರ್ಸೇನೆ ಅಂತ ಹಂಗೆ ಒಂದು ರೌಂಡ್ ತೋರಿಸ್ತೇನೆ.
ಎಲ್ಲ ಐಟಮ್ ತೋರ್ಸತ್ತೇನೆ ನೋಡ್ರಿ ಯಾವ ರೀತಿ ಐತೆ ಅಂತ ಹೇಳಿ. ಅದು ನನ್ಗೆ ಕಂಪಲ್ಸರಿ ಬೇಕೇ ಬೇಕಾಗಿತ್ತು. ಒಂದು 3 ವರ್ಷ ಅಂತೂ ಆಯಿತು ತೊಗೊಳ್ಳೋ ಬ್ಯಾಡೋ. ಸ್ವಲ್ಪ ನಾನು ಈ ಥರ ಯೋಚನೆ ಮಾಡೋದು ಭಾಳ, ಸಡನ್ನಾಗಿ ತೊಗೊಳ್ಳಲ್ಲ. ಕೆಲವೊಮ್ಮೆ ಸಡನ್ನಾಗಿ ತೊಗೊಂಡ್ಬಿಡ್ತೇನೆ, ಕೆಲವೊಮ್ಮೆ ಸಡನ್ನಾಗಿ ತೊಗೊಂಡಿದ್ದು ಏನಾಗ್ಬಿಡ್ತೈತಿ, ಯಾಕಾದ್ರೂ ತೊಗೊಂಡಪ್ಪ ಇದು ಅನ್ನೋ ಥರನೂ ಆಗ್ಬಿಡ್ತೈತಿ. ಯಾಕಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ಚಲೋ ಅನ್ಸಿದ್ದು ತೊಗೊಂಡ್ಬಿಟ್ಟಿರ್ತೇನೆ. ಕೆಲವೊಮ್ಮೆ ಕೆಲವೊಂದು ಐಟಮ್ಸ್ನ ಇದು ತೊಗೊಳ್ಳೋ ಬ್ಯಾಡವೋ ಯೂಸ್ ಆಗ್ತೈತೋ ಆ ಥರನೂ ಯೋಚನೆ ಮಾಡ್ತೇನೆ. ಇದು ಮಾತ್ರ ಬೇಕೇ ಬೇಕಾಗಿತ್ತು ನನ್ಗೆ. ಹಿಂದ್ಗಡೆ ಲಕ್ಷ್ಮೀನ ಕೂರಿಸ್ತೇವಲ್ಲ, ಹಿಂದ್ಗಡೆ ಹಾಕಕ್ಕೆ ಮೀಶೋ ಒಳಗೆ ತೊಗೊಂಡಿದ್ದಿದ್ದು. ಇದ್ರ ಪ್ರೈಸ್ ಎಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕ್ತೇನೆ ಎಷ್ಟೆಷ್ಟು ಅಂತೇಳಿ. ನೋಡ್ರಿ ಈ ರೀತಿ ಐತಿ, ಫುಲ್ ಉದ್ದ ಐತಿ. ಲಕ್ಷ್ಮಿ ಹಿಂದೆ ಬ್ಯಾಕ್ ಡ್ರಾಪ್ ಹಾಕಕ್ಕಿದು ನೋಡ್ರಿ ಎಷ್ಟು ಕಳೆ ಕಳೆ ಕಾಣ್ತೈತೆ ಅಂದ್ರೆ ಇಷ್ಟು ಉದ್ದ ಐತಿ ಇದು ಫುಲ್ಲು. ನಮಗೆ ಎಷ್ಟು ಅಳತೆ ಬೇಕಲ್ಲ ನೋಡ್ಕೊಂಡು ನಾವು ಫೋಲ್ಡ್ ಮಾಡ್ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಫುಲ್ ಉದ್ದಾನು ಬಿಟ್ಕೋಬೋದು. ನೋಡ್ರಿ ಈ ರೀತಿ ಐತಿ. ನನಗಂತೂ ಭಾಳ ಇಷ್ಟ ಆಯ್ತಿದು. ಇದ್ರೊಳಗೆ ಭಾಳ ಅಂದ್ರೆ ಭಾಳ ವೆರೈಟೀಸ್ ಅದಾವೆ, ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಅಂತೂ ಸಿಕ್ಕಾಪಟ್ಟೆ ಅದಾವು. ಇದ್ರ ಮುಂದೆ ಲಕ್ಷ್ಮಿ ಕೂರಿಸ್ಬಿಟ್ರೆ ಹಂಗೆ ಲಕ್ಷ್ಮಿ ಎದ್ದು ಕಾಣಿಸ್ತಾಳೆ ನೋಡ್ರಿ, ಈ ಥರ ಐತಿ. ಇದು ಭಾಳ ಉದ್ದ ಇರೋದ್ರಿಂದ ನಿಮ್ಗೆ ಪೂರ್ತಿ ಕ್ಲಿಯರಾಗಿ ಗೊತ್ತಾಗಲ್ತ ಅನಿಸ್ತೈತಿ. ಈ ಥರ ಐತೆ ನೋಡ್ರಿ ಇದು ಉದ್ದ, ಈ ಥರ ಹೂವಿನ ಡಿಸೈನ್ ಬಂದೈತಿ ಬಾಳೆ ಎಲೆ ಮೇಲೆ.
ನನಗಂತೂ ಭಾಳ ಇಷ್ಟ ಆಗಿತ್ತು. ಒಂದು 4 ವರ್ಷ ಆಗಿತ್ತು ಏನೋ ನೋಡ್ರಿ, ತೊಗೊಳ್ಳೋಣ ತೊಗೊಳ್ಳೋಣ ಅಂತಿದ್ನಿ. ಮತ್ತು ಅದೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಬರ್ತಿತ್ತು ಹೋಗ್ತಿತ್ತು. ಈ ಸಾರಿ ಮಾತ್ರ ಮಿಸ್ ಮಾಡೋದು ಬೇಡ, ತೊಗೊಂಡೇ ಬಿಡೋಣ ಅಂದ್ಕೊಂಡು ತೊಗೊಂಡು. ಕ್ವಾಲಿಟಿ ಮಾತ್ರ ಚಲೋ ಐತಿ, ಆದರೆ ಸ್ವಲ್ಪ ಈ ಎಡ್ಜಸ್ ಐತಲ್ಲ, ಸ್ವಲ್ಪ ಇದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಷ್ಟ. ಕ್ವಾಲಿಟಿ ಅಂತೂ ಸೂಪರ್, ವಾಶ್ ಮಾಡಿನೂ ಆಗ್ಬೋದು ನೋಡ್ರಿ. ಆಲ್ರೆಡಿ ನಾನು ಒಂದು 10-12 ದಿವಸದ ಹಿಂದೆನ ಇವನ್ನೆಲ್ಲ ಬುಕ್ ಮಾಡಿದ್ನಿ. ಒಂದೊಂದೇ ಐಟಮ್ ಒಂದೊಂದೇ ಐಟಮ್ ಬಂದ್ವಲ್ಲ, ಮತ್ತು ಒಂದೊಂದನ್ನೇ ಏನು ತೋರಿಸೋದು, ಒಂದೇ ಸಾರಿ ಎಲ್ಲ ತೋರಿಸಿದ್ರೆ ಆಯ್ತು ಅಂದ್ಕೊಂಡು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನೆಕ್ಸ್ಟು ಇನ್ನೊಂದು ನೋಡ್ರಿ ತೋರಣ. ಇದು ಅಕಸ್ಮಾತ್ ಹಂಗೆ ಸರ್ಚ್ ಮಾಡತ್ತಿದ್ನಿ ಏನೇನು ಐಟಮ್ಸ್ ಇದಾವಂತ, ಎಲ್ಲ ಮೀಶೋ ಒಳಗೆ ತರಿಸಿದ್ದು. ಇದು ಈ ರೀತಿ ಐತಿ. ಈಗ ವರಮಹಾಲಕ್ಷ್ಮಿ ಹಬ್ಬದೊಳಗೆ ಮೇನ್ ಡೋರಿಗೆ ಹಾಕಕ್ಕಂತ ತರ್ಸೇನು ನಾನು. ಒಂಥರ ಹಬ್ಬದ ಕಳೆನ ಚಂದ ಅನಿಸ್ತೈತಿ ಇದನ್ನು ಹಾಕಿದ್ರೆ, ಈ ಥರ ಮೇನ್ ಡೋರಿಗೆ ಹಾಕ್ಬೋದು. ಹಾಗಾಗಿ ಇದೊಂದು ತೊಗೊಂಡು. ಇವೆಲ್ಲ ರೇಟ್ ಏನು ಭಾಳ ಇಲ್ಲರಿ, ಅಗದಿ ಕಡಿಮೆ ಕಡಿಮೆ ಒಳಗೆ ಸಿಕ್ಕಾವ ನನಗೆ. ನಂಗೆ ನೆನಪಿಲ್ಲ ಎಷ್ಟೆಷ್ಟು ಕೊಟ್ಟೇನೆ ಅಂತೇಳಿ. ಒಂದೊಂದನ್ನೇ ನಾನೀಗ ಕೆಳಗಡೆ ಸ್ಕ್ರೀನ್ ಮೇಲೆ ಹಾಕತ್ತೇನೆ ನೋಡ್ರಿ ಈಗ ಎಷ್ಟೆಷ್ಟು ಕೊಟ್ಟೇನೆ ಅಂಥೇಳಿ. ಮೇನ್ ಡೋರ್ಗೂ ಹಾಕ್ಬೋದು, ದೇವ್ರ ರೂಮ್ಗೂ ಹಾಕ್ಬೋದು. ಮತ್ತು ಲಕ್ಷ್ಮೀನ ಕೂರ್ಸಿರ್ತೇವಲ್ಲ ಹಿಂದಿನ ಸೈಡ್ ಇದು ಏನು ಬ್ಯಾಕ್ ಡ್ರಾಪ್ ತೋರಿಸಿದ್ನಲ್ಲ, ಅದಕ್ಕೂ ಅಟ್ಯಾಚ್ ಮಾಡಿ ಹಾಕಿದ್ರೆ ಅಲ್ಲೂ ಚಂದ ಅನಿಸ್ತೈತಿ ನೋಡಿ. ಎಷ್ಟು ಕಳೆ ಕಳೆಯಾಗಿ ಐತಿ. ಇದನ್ನು ತೊಗೋಬೇಕಂತ ಏನು ಅಂದ್ಕೊಂಡಿರಲಿಲ್ಲ, ಚಂದ ಅನ್ನಿಸ್ತು. ಮತ್ತು ಎಲ್ಲ ಹಬ್ಬದೊಳಗೂ ಯೂಸ್ ಆಗ್ತೈತಿ. ಯೂಸ್ ಮಾಡಿ ಅವತ್ತಿಂದ ಅವತ್ತು ಮತ್ತೆ ತೆಗೆದಿಡಬೇಕು, ಸೆನ್ಸಿಟಿವ್ ಇವೆಲ್ಲ. ಇದು ಅಷ್ಟೆ, ನಾನು ಇದನ್ನು ಡಿಸೈನ್ ನಮ್ಮ ಫ್ರೆಂಡ್ ಮನ್ಯಾಗ ನೋಡಿದ್ದೆ 2-3 ವರ್ಷದಿಂದ ಹಬ್ಬದ ಟೈಮ್ನಾಗ. ಅವಾಗಿಂದ ಅನ್ಕೊಳತ್ತಿದ್ನಿ, ತೊಗೊಳಕ್ಕಾಗಿರಲಿಲ್ಲ. ಸೊ ನೋಡಿರಿ, ಇದ್ರೊಳಗೆ ಏನಂದ್ರೆ ಸೈಜೂ ಸಿಗ್ತಾವು. ನಾನು ನಿನ್ನೆ ಬ್ಲಾಗ್ ಒಳಗೆ ಏನು ತೋರಿಸಿದ್ನಲ್ಲ ಸೀರೆ ಶಾಪಿಂಗ್ ಅಂತೇಳಿ, ಅಲ್ಲಿ ಮಾರ್ಕೆಟ್ ಒಳಗೆ ಸಿಕ್ಕಾಪಟ್ಟೆ ಇದ್ದು ರೀ. ನಾವು ನಿನ್ನೆ ಹೋಗಿದ್ವಲ್ಲ ನಾನು ನನ್ನ ಫ್ರೆಂಡು, ಈ ಥರದ್ದು ಒಂದೊಂದೇ ಸಪ್ರೇಟಾಗಿ ಸಿಗ್ತಾವು. ಇದ್ರೊಳಗೆ ತುಂಬ ಕಲೆಕ್ಷನ್ ಅದಾವು, ನೀವು ಮೀಶೋ ಒಳಗೆ ಸರ್ಚ್ ಮಾಡಿದ್ರೆ ಸಿಗ್ತಾವೆ ನೋಡ್ರಿ. ಈ ಥರ ಲೋಟಸ್. ಈಗ ನಾವು ಹಾಲ್ನ್ಯಾಗ ಕುಂಡ್ರಸ್ತೇನಲ್ಲ ಲಕ್ಷ್ಮೀನ, ಅಲ್ಲೊಂದು ಅಲ್ಲೊಂದು ನೇತು ಬಿಟ್ರೆ ಅಥವಾ ಟೇಪ್ ಹಚ್ಚಿ ಗೋಡೆಗೆ ಅಂಟಿಸಿದ್ರೂ ಕಳೆ ಕಳೆಯಾಗಿ ಕಾಣಿಸ್ತೈತಿ. ಇದೊಂದು ಪೀಸು. ನೆಕ್ಸ್ಟು ನೋಡ್ರಿ ಅದೇ ಥರದ್ದು ಇನ್ನೊಂದು, ಇದು ಎರಡನೇ ಪೀಸು, ಸಿಂಗಲ್ ಪೀಸು. ಸೈಜ್ ಮೇಲೆ ಸಿಕ್ಕಾವ ನನಗೆ ಫುಲ್ ಸೆಟ್ಟು. ಟೋಟಲ್ ಆಗಿ 5 ಪೀಸ್ ಸಿಕ್ಕಾವ ನೋಡ್ರಿ. ಈ ಥರದ್ದು ಎರಡು, ಮೂರು ಮೂರು ಕಮಲ ಇರೋದು ಅಂಥದ್ದು 2 ಪೀಸ್ ಅದಾವು.
ನಾ ಈಗ ಹೆಂಗೋ ವರಮಹಾಲಕ್ಷ್ಮಿ ಹಬ್ಬದಾಗ ಅಲಂಕಾರ ಮಾಡ್ತೇನಲ್ಲ, ಅವಾಗ ನಿಮಗೆ ಡೀಟೇಲಾಗಿ ತೋರಿಸ್ತೇನೆ. ನನಗಿಲ್ಲಿ ತೋರ್ಸೋಕೆ ಸರಿ ಹೋಗಲ್ತು, ಉಲ್ಟಾ ಪಲ್ಟಾ ಆಗತ್ತವು ನೋಡ್ರಿ. ಈ ರೀತಿ ಅದಾವು. ಈ ಥರ 3 ಪೀಸ್ದು 2, ಆಮೇಲೆ ಇದೇ ಲೋಟಸ್ಸು 2-2 ಪೀಸ್ದು 2, ಮತ್ತು ಒಂದು ಸಿಂಗಲ್, ಆ ಥರ ಸೆಟ್ ಒಳಗೆ ಸಿಕ್ಕತ್ತಿ. ಒಟ್ನಲ್ಲಿ ಡೆಕೋರೇಷನ್ ಮಾಡೋಕೆ ಮಾತ್ರ ಭಾಳ ಚಂದ ಅನಿಸ್ತೈತಿ. ಲಕ್ಷ್ಮಿಗೆ ಎಷ್ಟು ಅಲಂಕಾರ ಮಾಡಿದ್ರು ಕಮ್ಮಿನೇ. ಮತ್ತು ಲಕ್ಷ್ಮಿಗೆ ಏನಂದ್ರೆ ಅಲಂಕಾರ ನಾವೆಲ್ಲ ಮಾಡ್ತೇವಲ್ಲ, ಭಾಳ ಇಷ್ಟ ಅಂತ ಹೇಳ್ತಾರೆ. ಸೊ ಇದನ್ನ ನೋಡ್ರಿ, ಆರ್ಟಿಫಿಷಿಯಲ್ ಹೂವು ಈ ಥರ ಐತಿ. ಇವೆಲ್ಲ ಸಿಟಿ ಒಳಗೆ ಕೇಳಿದ್ ನಾನು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದಾವು. ಎಷ್ಟೋ ಕಮ್ಮಿ ಅದಾವ ಅಂದ್ರೂ ಈಗ ನಾವು ಮೀಶೋ ಒಳಗೆ ತೊಗೊಂಡಷ್ಟು ಕಮ್ಮಿ ರೇಟ್ ಒಳಗೆ ಏನು ಅಲ್ಲಿ ಯಾರೂ ಹೇಳಲಿಲ್ಲ. ಹಾಗಾಗಿ ಆಲ್ರೆಡಿ ನಾನು ತೊಗೊಂಡಿದ್ನಿ, ಸುಮ್ಮನೆ ರೇಟ್ ಕೇಳಿದ್ನಿ ಎಷ್ಟೆಷ್ಟು ಅಂತ ಹೇಳಿ ಬಂದವು. ತುಂಬ ಸಿಕ್ಕಾಪಟ್ಟೆ ಮಾರ್ಕೆಟ್ ಒಳಗಂತೂ ಭಾಳ ಅದಾವ ಇವು. ಮೇನ್ ಡೋರಿಗೆ ಹಾಕ್ಬೋದು, ಮತ್ತು ಗೋಡೆಗೆ ಅಲ್ಲಿ ಇಲ್ಲಿ ಜೋತ್ ಬಿಟ್ರೆ ಹಬ್ಬದ ದಿವಸ ಕಿಟಕಿ ಸೈಡು ಒಂಥರ ಹಬ್ಬದ ಕಳೆ ಒಳಗೆ ಚಂದ ಅನಿಸ್ತತಿ. ಸೊ ಥರದ್ದು 5 ಪೀಸ್ ಅದಾವೆ ನೋಡ್ರಿ, ಟೋಟಲ್ ಆಗಿ 5 ಪೀಸ್. ಇದು ಕೂಡ ಅಷ್ಟೇನು ರೊಕ್ಕ ಕೊಟ್ಟಿಲ್ಲ ನಾನು, ಕಮ್ಮಿ ಒಳಗೆ ಸಿಕ್ಕತ್ತಿದ್ದು. ನನಗೆ ಪ್ರತಿಯೊಂದು ಸಪ್ರೇಟ್ ಸಪ್ರೇಟಾಗಿ ತೊಗೊಂಡೇನಲ್ಲ, ಹಾಗಾಗಿ ಎಷ್ಟು ಕೊಟ್ಟೆ ಅನ್ನೋದು ನೆನಪಿಲ್ಲ. ಹಾಗಾಗಿ ನಿಮಗೆ ಸ್ಕ್ರೀನ್ ಮೇಲೆ ತೋರ್ಸತ್ತೇನೆ ನಾನು. ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಸಿಕ್ಕಾಪಟ್ಟೆ ಶಾಪಿಂಗ್ ಆಯಿತು. ಏನೂ ತೊಗೊಂಡಿಲ್ಲ ತೊಗೊಂಡಿಲ್ಲ ಅಂದ್ರೂ ನೋಡ್ರಿ, ನೆನ್ನೆನೂ ಸಿಕ್ಕಾಪಟ್ಟೆ ಸೀರೆ ಮತ್ತು ಹಸ್ತ ಪಾದ ಇನ್ನೂ ಏನೇನೋ ಎಕ್ಸ್ಟ್ರಾ ತೊಗೊಂಡೇನಿ. ಮತ್ತು ಮೇನ್ ಏನಂದ್ರೆ ನನಗೆ ಇವೆಲ್ಲ ಭಾಳ ಇಷ್ಟ. ಕೈಲೇನೂ ಮಾಡೇನಿ ನಾನು ಉಲನ್ಲೆ ಈ ಥರದ್ದು. ಮತ್ತು ಉಲನ್ ಸಿಕ್ಕಾಪಟ್ಟೆ ಬೇಕಾಗ್ತೈತೆ ನಾವು ಈ ಥರ ಮಾಡ್ಬೇಕಂದ್ರೆ. ಒಂದೇ ಒಂದು ಉದ್ದಂದೊಂದು ಸರ ಮಾಡಿದ್ನಷ್ಟ, ಇಷ್ಟು ಉದ್ದ ಮಾಡಿದ್ನಿ. ಆಮೇಲೆ ಉಲನ್ ಭಾಳ ಬೇಕಾಗ್ತಾಯಿತ್ತಲ್ಲ, ಹಾಗಾಗಿ ನಾನು ಬಿಟ್ಬಿಟ್ನಿ. ಆದರೆ ಪರ್ಮನೆಂಟ್, ಒಂದು ಸರಿ ಮಾಡಿ ಇಟ್ಬಿಟ್ರೆ ಪರ್ಮನೆಂಟು. ಇವನ್ನೆಲ್ಲ ಸೇಫಾಗಿ ಇಡ್ಬೇಕು ನೋಡ್ರಿ ಹಬ್ಬ ಎಲ್ಲ ಮುಗಿದ್ಮೇಲೆ. ಮತ್ತು ನಮ್ಮ ಮನೆಯೊಳಗೆ ಗಣಪತಿ ಏನು ಕೂರಿಸೋದಿಲ್ಲ, ಗಣಪತಿ ಕೂರಿಸಿದ್ರೆ ಇವೆಲ್ಲ ಯೂಸ್ ಆಗ್ತಿದ್ವು. ಸಿಂಪಲ್ಲಾಗಿ ಗಣಪತಿ ಹಬ್ಬ ಪೂಜೆ ಮಾಡ್ತೇವೆ ಅಷ್ಟೇ ನಾವು. ಇಷ್ಟು 4 ಐಟಮ್ಸ್ ತರ್ಸೇನೆ ನಾನು ಟೋಟಲಾಗಿ. ಮುಗಿದ್ಮೇಲೆ ಏನು ಮಾಡೋದಂದ್ರೆ, ಈ ಬಾಕ್ಸ್ ಬರ್ತಾವಲ್ಲ ರಟ್ಟಿನ ಬಾಕ್ಸು, ಅದ್ರೊಳಗೆ ಒಂದೊಂದು ಕವರ್ ಒಳಗೆ ಹಾಕಿ ಸೇಫಾಗಿ ಇಟ್ಬಿಟ್ರೆ ನೆಕ್ಸ್ಟ್ ವರ್ಷದವರೆಗೂ ಮತ್ತೆ ಏನು ಮುಟ್ಟೋ ಅವಶ್ಯಕತೆ ಇಲ್ಲ. ಮತ್ತು 10-20 ವರ್ಷ ಯೂಸ್ ಮಾಡಿದ್ರು ಏನು ಹಾಳಾಗೋದಿಲ್ಲ ಇವೆಲ್ಲ.
ಹಂಗೆ ನೈವೇದ್ಯಕ್ಕೀಗ ನಾನು ಪಾಯಸ ಮಾಡತ್ತೇನೆ. ಹಾಲು ಮತ್ತು ನೀರು ಸೇರಿಸಿ ಕುದಿಯೋಕೆ ಇಟ್ಟಿದ್ನಿ. ಇದಕ್ಕೆ ಕುದಿ ಬಂದಮೇಲೆ ತುಪ್ಪದೊಳಗೆ ಫ್ರೈ ಮಾಡ್ಕೊಂಡಿರುವಂಥ ಶಾವಿಗೆ ಸೇರಿಸ್ಕೊಂಡೇನಿ. ಉದ್ದುದ್ದ ಶಾವಿಗೆ ಬರ್ತಾವಲ್ಲ, ಹಾಗಾಗಿ ಅದನ್ನು ಮಾಡಿದ್ದೇನೆ ಇವತ್ತು. ಅದ ಟೇಸ್ಟ್ ಬೇರೆ ಪಾಯಸದ್ದು. ಉದ್ದುದ್ದ ಫುಲ್ ಬರ್ತಾವಲ್ಲ, ಅದು ಶಾವಿಗೆನ ಎಲ್ಲ ಪೀಸ್ ಪೀಸ್ ಮಾಡಿ ತುಪ್ಪದೊಳಗೆ ಹುರ್ಕೊಂಡಿದ್ನಿ. ಈಗ ಶಾವಿಗೆ ಮತ್ತು ಸಕ್ಕರೆ ಹಾಕಿ ಒಂದು ರೌಂಡ್ ಚೆಂದಾಗೆ ಕುದ್ಕೊಂಡಾದ್ಮೇಲೆ ತುಪ್ಪದೊಳಗೆ ಫ್ರೈ ಮಾಡ್ಕೊಂಡಿರುವಂಥ ಗೋಡಂಬಿ ಸೇರಿಸ್ಕೊಂಡೇನಿ. ದ್ರಾಕ್ಷಿ ಸೇರಿಸಿರೋಲ್ಲ ನಾನು ಹೆಚ್ಚಾಗಿ ಸ್ವೀಟ್ಗಳಿಗೆ, ಹುಳಿ ಬಿಟ್ಬಿಡ್ತೈತಿ ಸ್ವೀಟೆಲ್ಲ, ಹಾಗಾಗಿ. ಆಮೇಲೆ ಏಲಕ್ಕಿ ಪುಡಿ ಸೇರಿಸ್ಕೊಂಡೇನಿ ನೋಡಿರಿ. ಫೈನಲಾಗಿ ಪಾಯಸ ರೆಡಿ ಆಯಿತು. ಇಷ್ಟೇ ಸಿಂಪಲ್ಲಾಗಿ ಮಾಡೋದು. ಕೆಲವೊಮ್ಮೆ ಖೋವಾ ಸೇರಿಸಿರ್ತೇನೆ, ಕೆಲವೊಮ್ಮೆ ಕಾಯಿ ರುಬ್ಬಿ ಹಾಕಿರ್ತೇನೆ. ಇವತ್ತು ಜಸ್ಟ್ ಸಿಂಪಲ್ಲಾಗಿ ಈ ರೀತಿ ಪಾಯಸ ಮಾಡೇನಿ.